ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುದ್ದೆ ಮಾಡಿಟ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದು ಏನು ಗೊತ್ತಾ, ನಾನು ರಾತ್ರಿ ಮಾಡಿಟ್ಟಿದ್ದೆ, ಅಂದರೆ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದೆ ಮುದ್ದೆ, ಹಾಗಾಗಿ ಖಾಲಿ ಆಗಲಿಲ್ಲ. ಅದನ್ನು ನಾವು ವೇಸ್ಟ್ ಮಾಡ್ದೇನೆ, ಇವಾಗ ತುಂಬ ಸರಿ ನಾವು ಈ ಥರ ಮಾಡ್ತೀವಲ್ವ, ಏನಕ್ಕಾದರೂ ಇವಾಗ ಮನೇಲಿ ಯಾರಾದರೂ ಜಾಸ್ತಿ ಜನ ಇರ್ತಾರೆ ಅಂತ ನಾವು ಜಾಸ್ತಿ ಮಾಡಿದಾಗ ಸಮ್ಟೈಮ್ಸು ಉಳ್ಕೊಳ್ಳುತ್ತೆ. ಈ ಥರ ಆದಾಗ ಏನಾಗುತ್ತೆ, ಅದನ್ನು ವೇಸ್ಟ್ ಮಾಡ್ದೇನೆ ನಾವು ಅದನ್ನು ಬೆಳಿಗ್ಗೆ ತಿಂಡಿಗೆ ಉಪಯೋಗ ಮಾಡ್ಕೋಬೋದು. ಇದನ್ನು ಯಾವ ಥರ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ಒಂದು ಚಿಕ್ಕದಿದೆ, 3 ಮುದ್ದೆಯಷ್ಟು ನಾನು ಉಳ್ಕೊಂಡಿದ್ದೆ ರಾಗಿ ಮುದ್ದೆ. ಇದನ್ನು ಮತ್ತೆ ಬಿಸಿ ಮಾಡೋದು ಏನು ಬೇಡ. ಈಗ ರಾತ್ರಿ ನಾವು ಮಾಡಿದರೆ ಏನು ಹಾಳಾಗಿರಲ್ಲ ಅಲ್ವಾ, ಕ್ಲೀನಾಗಿರುತ್ತಲ್ಲ. ಸೊ ಇದನ್ನೇನು ಮಾಡ್ತೀನಿ ಗೊತ್ತಾ, ಮಿಕ್ಸಿ ಜಾರಲ್ಲಿ ಇವಾಗ ನೀರು ಹಾಕ್ಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳೋಣ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ. ಮಿಕ್ಸಿಯಲ್ಲಿ ಬೇಗ ನಮಗೆ ನೈಸು ಅಂದರೆ ಪೇಸ್ಟ್ ಥರ ಆಗಬೇಕಲ್ವ, ಹಾಗಾಗಿ ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಲ್ವ, ಒಂದು 4 ಪೀಸ್ ಥರ, ಎರಡು ನಾನು ನಿಮ್ಗೆ ಎಷ್ಟು ಬೇಕೋ ಆ ಥರ. ಈಗ ಜಾಸ್ತಿ ಮುದ್ದೆಗಳಿದ್ರೆ ತುಂಬ ಜನ ಮನೇಲಿ ಇದ್ದಾರೆ ಅಂತಂದರೆ ನೀವು ಯೂಸ್ ಮಾಡ್ಕೋಬೋದು. ನಾನು ಒಂದು ಆಲ್ಮೋಸ್ಟ್ 10ರಿಂದ ಒಂದು 12 ರೊಟ್ಟಿ ಆಗಂಗೆ ರೊಟ್ಟಿ ಮಾಡ್ತಾ ಇರೋದು, 2 ಮುದ್ದೆನ ಯೂಸ್ ಮಾಡ್ಕೊಂಡಿದ್ದೀನಿ. ಡೈರೆಕ್ಟ್ ಮಿಕ್ಸಿ ಜಾರಲ್ಲಿ ಹಾಕಿದ್ರೆ ಅದು ಕ್ಲೀನಾಗಿ ಆಗಲ್ಲ, ಹಾಗಾಗಿ ಈ ಥರ ದಪ್ಪ ದಪ್ಪ ಆಗಿ ಒಂದು ಎರಡನ್ನೂ ಇದೇ ಥರ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಸೇರಿಸ್ಕೊಂಡು ಇದಕ್ಕೆ ನೀರನ್ನು ಸ್ವಲ್ಪ ಕಡಿಮೆನೇ ಹಾಕೋಬೇಕು. ನಾನು ಒಂದು ಏನು ಮಿಸ್ಟೇಕ್ ಮಾಡಿದೆ ಅಂತಂದರೆ ಸ್ವಲ್ಪ ನೀರನ್ನು ನಾನು ಜಾಸ್ತಿ ಹಾಕ್ಬಿಟ್ಟೆ, ತೋರಿಸ್ತೀನಿ ನಿಮಗೆ. ಈಗ ಇದಕ್ಕೆ ನೋಡಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಒಂದು ನಾವು ಅಂದರೆ 200 ml ಅಷ್ಟು ನೀರು ಬರುತ್ತೆ, ಅಷ್ಟು ಸಾಕಾಗುತ್ತೆ. ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ, ಹಾಗಾಗಿ ನೀರು ಜಾಸ್ತಿ ಹಾಕಿದ್ರೆ ನಮಗೆ ಅದಂದರೆ ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಆವಾಗ ನೀವು ಮಾಡಬೇಕು ಅಂದಾಗ ನೀರನ್ನು ನೋಡ್ಕೊಂಡು ಮಾತ್ರ ಯೂಸ್ ಮಾಡ್ಕೊಳ್ಳಿ. ನೋಡಿ ಇವಾಗ ನೀರು ನಾನು ಎಷ್ಟು ಸೇರಿಸಿದ್ದೀನಲ್ವ ಅಷ್ಟೇ ಸಾಕಾಗ್ತಾಯಿತ್ತು. ಇದು ಚೆನ್ನಾಗಿ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಇದನ್ನು ನಾನು ಏನು ರುಬ್ಬಿದ್ದೀನಲ್ವ ಆ ಪೇಸ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನಾನೀಗ ಮೇಲೆ ನೀರು ಹಾಕಿದ್ನಲ್ಲ, ಇದು ನೀರಿನ ಅವಶ್ಯಕತೆ ಇರಲಿಲ್ಲ, ನಾನು ಸಡನ್ನಾಗಿ ನೀರು ಹಾಕ್ಬಿಟ್ಟೆ. ಅದೇನಾಯಿತು, ತುಂಬಾ ತೆಳ್ಳಗಾಗೋಯ್ತು. ಅವಾಗೇನಾಗುತ್ತೆ, ನಮಗೆ ಜಾಸ್ತಿ ಮೇಲೆ ನಮಗೆ ಹಿಟ್ಟು ಜಾಸ್ತಿ ಹಿಡಿಸುತ್ತೆ ಮತ್ತು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈಗ ತುಂಬ ಜನ ಇಲ್ಲ, ಒಂದು 2 ಜನ, 2 ಇಬ್ಬರು ಅಥವಾ ಮೂರು ಜನಕ್ಕೆ ಮಾಡ್ಕೋತೀನಿ ಅಂತ ಅಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ. ಸೇಮ್ ಇವಾಗ ನಾವು ಮುದ್ದೆ ಹೇಗೆ ಮಾಡ್ತೀವಿ ಅದೇ ಥರ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಕುದಿ ಬರ್ತಾ ಇದೆಯಲ್ವ ಇವಾಗ. ಈ ಹದದಲ್ಲಿ ಅಕ್ಕಿ ಹಿಟ್ಟನ್ನು ಒಂದು ನೋಡಿಕೊಂಡು ಹದ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಈಗ ತುಂಬ ಸೇರಿಸಿದ್ರೆ ಮತ್ತೆ ಗಟ್ಟಿ ಆಗಿಬಿಟ್ರೆ ಮತ್ತೆ ನೀರು ಹಾಕಬೇಕು. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಸೇರಿಸ್ಕೊಂಡ್ರೆ ನಮಗೆ ಅವಾಗ ಮತ್ತೆ ಬೇಕು ಅಂತ ಅನಿಸಿದ್ರೆ ನೀವು ನೋಡ್ಕೊಂಡು ಸೇರಿಸ್ಕೋಬೋದಲ್ವ. ನಾನು ನೋಡಿ ಒಂದು 2 ಕಪ್ಪಷ್ಟು, ಏಕೆಂದರೆ ನಾನು ನೀರು ಜಾಸ್ತಿ ಆಗಿತ್ತು ಅಂತ ಮುಂಚೆನೇ ಹೇಳಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಿಡಿಸ್ತಾ ಇದೆ. ಅಕ್ಕಿ ಹಿಟ್ಟು ನಾನು ಹಾಕ್ಕೊಂಡಿರೋದು. ಬೇಕಂದರೆ ಇದಕ್ಕೆ ನೀವು ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು ಏನು ಬೇಕಾದ್ರೂ ಸೇರಿಸ್ಕೋಬೋದು. ಚೆನ್ನಾಗಿ ಬರುತ್ತೆ, ಅದ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ.
ನೋಡಿ, ಸ್ವಲ್ಪ ನಾನು ನೀರು ಜಾಸ್ತಿ ಹಾಕಿದ್ದಕ್ಕೆ ಮತ್ತೆ ಸ್ವಲ್ಪ ಹಿಟ್ಟು ಹಿಡಿಸ್ತಾ ಇದೆ. ಇಲ್ಲ ಅಂದಿದ್ರೆ ಕರೆಕ್ಟಾಗಿ ನಾನು ಅದೇ ಫಸ್ಟು ನಾನು ಏನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಲ್ವ, ಅದು ಅಷ್ಟೇ ಹದದಲ್ಲಿದ್ದರೆ ಸ್ವಲ್ಪ ನಮಗೆ ಹಿಟ್ಟು ಹಿಡಿಸ್ತಾ ಇತ್ತು. ಈ ಥರ ಹದದಲ್ಲಿ ಒಂದು 3ರಿಂದ 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಆಲ್ರೆಡಿ ಇದು ಬೆಂದಿರುತ್ತೆ. ಇನ್ನೊಂದು ಸತಿ ರೊಟ್ಟಿ ಹದದಲ್ಲಿ ಬರಬೇಕಲ್ವ, ಆಗ ಕೈಗೆ ಅಂಟಬಾರ್ದು. ಈಗ ನಮಗೆ ನಾವು ನೀರು ಅದ್ಕೊಂಡು ಕೈಯಲ್ಲಿ ಅದು ಹಿಟ್ಟು ತೆಗೆದಿಟ್ಕೊಂಡ್ರೆ ಅಂಟೋಗಿಲ್ಲ, ಆ ಥರ ಮಾಡ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಬಿಸಿ ಬಿಸಿಯಲ್ಲಿ. ಈಗ ಇದನ್ನು ಸಪ್ರೇಟು ಇನ್ನೊಂದು ಪಾತ್ರೆಗೆ ತೆಗೆದಿಟ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ಥರ ನೋಡಿ, ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ತುಂಬ ಬಿಸಿ ಇರುತ್ತಲ್ವ, ಬಿಸಿ ಇರಬೇಕಾದ್ರೇ ತೆಗೆದು ಸಪ್ರೇಟ್ ಹಾಕೋಬೇಕು. ನೋಡಿ, ಕೆಲವೊಂದು ಕಡೆ ಸ್ವಲ್ಪ ಹಿಟ್ಟೆಲ್ಲ ಇರುತ್ತೆ, ಸರಿಯಾಗಿ ಮಿಕ್ಸ್ ಆಗಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಅದ್ಕೊಂಡು ಕೈಯಲ್ಲಿ ಸ್ವಲ್ಪ ಬಿಸಿ ಇರೋ ಟೈಮಲ್ಲೇ ಚೆನ್ನಾಗಿ ನೀರು ಅದ್ಕೊಂಡು, ಎಣ್ಣೆ ಬೇಡ, ನೀರಲ್ಲೇ ಇದನ್ನು ಅದ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ನಮಗೆ ಹದ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಹಿಟ್ಟು. ನಮಗೆ ರೊಟ್ಟಿ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಹದ ನೋಡಿ ಎಷ್ಟು ಸ್ಮೂತಾಗಿದೆ ಅಲ್ವಾ. ಫಸ್ಟು ನೋಡ್ದಕ್ಕಿಂತ ಇವಾಗ ಇನ್ನೂ ಸ್ಮೂತಾಗಿದೆ. ಈ ಥರ ಕಲಸಿದ್ರೆ ಕೈಯಲ್ಲಿ ನಮಗೆ ಎಷ್ಟು ದಪ್ಪ ಉಂಡೆ ಬೇಕು ರೊಟ್ಟಿ ಮಾಡಲಿಕ್ಕೆ ನೋಡಿಕೊಂಡು, ಇವಾಗ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ವ, ಅಷ್ಟು ಹದದಲ್ಲಿ ಸಾಕಾಗುತ್ತೆ. ಅಷ್ಟು ದಪ್ಪ ಉಂಡೆಗಳನ್ನು ಈ ಥರ ಮಾಡಿಟ್ಕೊಂಡು ಮುಚ್ಚಿಟ್ಕೋಬೇಕು. ಓಪನ್ ಆಗಿಟ್ಟರೆ ಏನಾಗುತ್ತೆ, ಮತ್ತೆ ಅದು ಎಲ್ಲ ಒಣಗ್ದಂಗೆ ಆಗುತ್ತಲ್ಲ. ಹಾಗಾಗಿ ಈ ಥರ ಉಂಡೆ ಮಾಡಿಟ್ಕೊಂಡು ಮುಚ್ಚಿಟ್ಕೊಂಡು ಬಿಸಿ ಇರೋ ಟೈಮಲ್ಲೇ ನಾವು ಲಟ್ಟಿಸ್ಕೊಂಡ್ರೆ ನಮಗೆ ಚೆನ್ನಾಗಿ ಬರುತ್ತೆ ರೊಟ್ಟಿ, ಮತ್ತು ತುಂಬ ಸ್ಮೂತಾಗಿರುತ್ತೆ. ಇದನ್ನು ನೀವು ಕೈಯಲ್ಲಾದರೂ ಲಟ್ಟಿಸ್ಕೋಬೋದು. ನಾನು ಪೂರಿ ಮೇಕರ್ ಇರುತ್ತಲ್ವ, ಇದು ತುಂಬಾ ಈಸಿ, ಅಂದರೆ ರೊಟ್ಟಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಬೇಗ ಆಗುತ್ತೆ, ನಮಗೆ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಇದು ಪೂರಿ ಮೇಕರ್ ಇರುತ್ತಲ್ಲ, ಇದರಲ್ಲಿ ಕೆಳಗಡೆ ಒಂದು ಶೀಟ್ ಬರುತ್ತಲ್ವ, ಹೋಳಿಗೆ ಶೀಟು, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಮೇಲೆ ಆ ಶೀಟ್ ಇಲ್ಲ ಅಂದರೆ ನೀವು ಈ ಥರ ಎಣ್ಣೆ ಕವರ್ ಬರುತ್ತಲ್ವ, ಇದನ್ನೇ ಎರಡು ಸೈಡ್ಗೂ ಯೂಸ್ ಮಾಡ್ಕೊಳ್ಳಿ. ನಾನು ಒಂದು ಸೈಡ್ಗೆ ಅದನ್ನು ಹಾಕ್ಕೊಂಡು ಅದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಈ ಥರ ನಮಗೆ ನೋಡಿ, ಈಗ ಕವರ್ ಆದರೆ ನಮಗೆ ಡೈರೆಕ್ಟ್ ಹಾಕೋಕ್ಕಾಗಲ್ಲ, ತವದಲ್ಲಿ ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡಿಕೊಂಡ್ರೆ ನಾವು ಎಷ್ಟು ತೆಳುಗೆ ಬೇಕಾದ್ರೂ ಮಾಡ್ಬೋದು. ಆಲ್ಮೋಸ್ಟ್ ಇದು ಹೆಂಗೆ ಏನಂದರೆ ದೋಸೆ ಹೆಂಗೆ ಎಷ್ಟು ತೆಳುಗೆ ಮಾಡ್ತೀವಲ್ವ ಆ ಥರ ಬರುತ್ತೆ, ಅಷ್ಟು ತೆಳುಗೆ ಬರುತ್ತೆ. ಮತ್ತು ತುಂಬಾ ಬೇಗ ಆಗುತ್ತೆ ನೋಡಿ. ಒಂದು ತವದಲ್ಲಿ ಹಾಕಿದ್ರೆ ಇನ್ನೊಂದು ಒಂದು 2 ನಿಮಿಷದಲ್ಲೆಲ್ಲ ಈ ಥರ ಎಷ್ಟು ರೊಟ್ಟಿ ಬೇಕಾದ್ರೂ ಮಾಡ್ಬೋದು. ಇದು ನೋಡಿ, ಇನ್ನೊಂದು ರೊಟ್ಟಿ ನಾನು ಮಾಡ್ಕೊತಾ ಇರೋದು. ಏನಂದರೆ ಚೆನ್ನಾಗಿ ಅದು ಬೆಂದರೆ ಹಿಟ್ಟು ನಮಗೆ ಮುರಿಯಲ್ಲ. ಅಂದರೆ ಇವಾಗ ನೋಡಿ ಕಟ್ಟಾಗುತ್ತಲ್ಲ ಸೈಡಲ್ಲೆಲ್ಲ ಮುರಿದೋಗೋದು, ಆ ಥರ ಏನೂ ಆಗಲ್ಲ. ಸಾಫ್ಟಾಗಿ ಅದನ್ನ ನಾದ್ಕೋಬೇಕಷ್ಟೇ, ಅದೇ ಮೆಥಡ್. ಅದು ಬಿಟ್ಟರೆ ನಿಮಗೆ ಬೇರೆ ಇನ್ನೇನಿಲ್ಲ. ಅದೊಂದು 2 ಟಿಪ್ಸು ನೀವು ಫಾಲೋ ಮಾಡಿದ್ರೆ ರೊಟ್ಟಿ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಎಷ್ಟು ಸಾಫ್ಟಾಗಿದೆ ಅಲ್ವಾ. ಮತ್ತು ತುಂಬ ಹೊತ್ತು ಬೇಯಿಸೋಗಿಲ್ಲ, ಬೇಗನೆ ಆಗಿಬಿಡುತ್ತೆ. 1 ನಿಮಿಷ ಸಾಕಾಗುತ್ತೆ ಎರಡು ಸೈಡೂ ಬೇಯಿಸ್ಕೊಂಡು. ಇದಕ್ಕೆ ನೀವು ಕಾಯಿ ಚಟ್ನಿ ಅಥವಾ ನೀವು ಟೊಮೆಟೊ ಚಟ್ನಿ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ. ನೀವು ಒಂದು ಸತಿ ಈ ಥರ ಮುದ್ದೆಗಳ ಮನೇಲೇನಾದರೂ ಉಳ್ಕೊಂಡಾಗ ಈ ರೆಸಿಪಿ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.